Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವಾಗ ಸ್ಟುಡಿಯೋ ಕಡೆಗೆ ಹೊರಡ್ತಾ ಇದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಇವತ್ತು ಬಂದ್ಬಿಟ್ಟು ಏನು ಮಾಡಿದ್ದೆ ಅನ್ನೋದನ್ನ ತೋರಿಸ್ತೀನಿ. ಇವತ್ತು ಸ್ಪೆಷಲ್ ಲಾಸ್ಟ್ ವಿಡಿಯೋನಲ್ಲಿ ನೋಡಿರ್ತೀರ ನೀವು, ಇಡ್ಲಿ ಇಲ್ಲ ದೋಸೆಗೆ ಅಂತ ಹಿಟ್ಟು ರುಬ್ಬಿಟ್ಟಿದ್ದೆ, ಅದು ಹುಳಿ ಬಂದಿತ್ತು. ಸೊ ಆದ್ದರಿಂದ ಇವಾಗ ಇದು ಮಾಡಿದ್ದೀನಿ, ಏನು ಇಡ್ಲಿ ಥರ, ಬೌಲ್ ಇಡ್ಲಿ ಥರ ಮಾಡಿದ್ದೀನಿ. ಸೊ ಆ ಕ್ಲಿಪ್ನ ಹಾಕ್ತೀನಿ ನೋಡಿ. ಹಿಟ್ಟು ಚೆನ್ನಾಗಿ ಹುಳಿ ಬಂದಿತ್ತು. ನಾನು ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಸೋಮ್ಗೂ ಕೂಡ ದೋಸೆನೇ ಮಾಡಿಕೊಟ್ಟಿದ್ದೆ ಏನು ಬ್ರೇಕ್ಫಾಸ್ಟಿಗೆ. ಆಮೇಲೆ ಸೋಮ್ ಆಫೀಸಿಗೆ ಹೊರಟಾದಮೇಲೆ ಖುಷಿಮಾಗೆ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ನನಗೂ ಇಡ್ಲಿ ತಿನ್ಬೇಕು ಅನಿಸ್ತಾ ಇತ್ತು. ಆದ್ದರಿಂದ ಸ್ವಲ್ಪ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಮೊನ್ನೆ ಮೆಟ್ರೋಗೆ ಹೋಗಿದ್ದೆ, ಸ್ಟೀಮರ್ ತಂದಿದ್ದೆ ಅಂತ ಹೇಳಿದ್ನಲ್ಲ, ಆ ಸ್ಟೀಮರಲ್ಲಿ ಬೌಲ್ ಇಟ್ಬಿಟ್ಟು ಬೌಲ್ ಇಡ್ಲಿ ಥರ ಮಾಡೋಣ. ಮಾಮೂಲಿ ಈ ತ ಪ್ಲೇಟಲ್ಲಿ ಇಡ್ಲಿ ಮಾಡೋದು ಸಾಮಾನ್ಯ ಅಲ್ವಾ, ಆದರೆ ಬೌಲ್ ಇಡ್ಲಿ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ಇಟ್ಟಿದ್ದೀನಿ, ಸ್ಟೀಮರಲ್ಲಿ ಇಟ್ಟಿದ್ದೀನಿ. ಅಲ್ಲಿ ಬೌಲ್ಗಳಲ್ಲಿ ಎಣ್ಣೆ ಸವರ್ಬಿಟ್ಟು ಹಾಕಿ ಇಟ್ಟಿದ್ದೀನಿ. ಇನ್ನೇನೆಲ್ಲ ಸೇಮ್ ಒಂದೇ ಥರನೇ ಬರುತ್ತೆ ಇಡ್ಲಿ ಅಂತ ಅಂದರೆ, ಏನೂ ಇದಿಲ್ಲ. ಇವಾಗ ಇಟ್ಟಿದ್ದೀನಿ ನಾನು, ಅದು ಸ್ಟೀಮ್ ಆಗಬೇಕು, ಬೇಗನೆ ಆಗುತ್ತೆ. ಅಂದರೆ ಒಂದು 5 ನಿಮಿಷ, 5ರಿಂದ 10 ನಿಮಿಷ ಅಂತೂ ಬೇಕು ಆಗುತ್ತೆ. ಅದ್ರ ಪಾಡಿಗೆ ಅದು ಬಿಡು. ಇವಾಗ ದೋಸೆ ತಿನ್ನೋಣ ಅಂತ ರಕ್ಷಿತ್ ದೋಸೆ ಬೇಕು ಅಂತ ಅಂದ, ಅದರಿಂದ ಅವನಿಗೆ ದೋಸೆ ಹಾಕು ಕೊಟ್ಟೆ. ನಾನು ಕೂಡ ದೋಸೆನೇ ಹಾಕ್ಕೊಂಡು ತಿಂದೆ. ಲೇಟ್ ಆಗಿಬಿಡುತ್ತೆ, ಬೇಕಿದ್ರೆ ನಾನು ಆಮೇಲಿಂದ ಬಂದು ಇಡ್ಲಿ ತಿನ್ನೋಣ ಅಂತ. ಓಕೆ, ಇವಾಗ ತಿಂಡಿ ತಿನ್ಕೊಂಡು ಇವಾಗ ಖುಷಿಮಾಗೆ ಲಂಚ್ ಬಾಗೆಲ್ಲ ಬೇಡ, ಅದೆಲ್ಲ ಬೇಡ, ಸಂಜೆಗೆ ಕಾಫಿ ತೊಗೊಂಡೋಗಕ್ಕದು. ಇವಾಗ ನಾನು ಕೂಡ ಹೊರಡ್ತಾ ಇದ್ದೀನಿ. ಸೊ ಬನ್ನಿ ಹೊರಡುವ ಶಾಪ್ ಕಡೆಗೆ. ಹೇಗಿರುತ್ತೆ ಏನು ಇವತ್ತಿನ ಬ್ಲಾಗಲ್ಲಿ ನಿಮ್ಮ ಜೊತೆ ನನ್ನ ಇವತ್ತಿನ ಡೇ, ಬ್ಯುಸಿ ಡೇ ಅಲ್ಲ, busy life style, busy day life style ಇದನ್ನು ನಾನು ನಿಮ್ಮ ಜೊತೆ <laughs> ಶೇರ್ ಮಾಡ್ತೀನಿ. ಏನು ಮಾತಾಡ್ತೀನಿ ಅಂತಲೇ ಗೊತ್ತಾಗ್ತಿಲ್ಲ ನಿಮಗೆ. ಓಕೆ, ಇನ್ನು ವೀಡಿಯೋ ಅಪ್ಲೋಡ್ ಮಾಡೋದಿದೆ, ನನಗೆ ತುಂಬ ಕೆಲಸಗಳಿದ್ದಾವೆ. ಇಯರಿಂಗ್ ನೋಡ್ಬೋದು, ಇಯರಿಂಗ್ ತೋರಿಸಿದ್ದೆ ನಾನು ನಿಮ್ಮೆಲ್ರಿಗೂ. ಗ್ರೀನ್, ರೆಡ್, ವೈಟ್ ಅದು ಮೂರು ಕಾಂಬಿನೇಷನಲ್ಲಿ ಒಂದು ತೋರಿಸಿದ್ದೆ. 280 rupees plus shipping charges ಇರುತ್ತೆ. ಏನು ಮಾ ನಡಿ ಹೋಗೋಣ ನಡಿ ತೋರಿಸಿದ್ದೆ. ಇದು ವೈಟ್ ಕಲರ್ ನಂಗೆ ಇದು ತುಂಬ ಇಷ್ಟ ಆಯಿತು ಅಂತ ಇದು ಹಾಕೊಂಡೆ. ನಂಗೆ ಇದು ಪರ್ಸ್ನಲಿ ತುಂಬ ಇಷ್ಟ ಇದ್ದು, ಗೋಲ್ಡ್ ತೊಗೋಬೇಕಂತ ಆಸೆ ಇತ್ತು ನನಗೆ. ಸೊ ಇಲ್ಲಿ 280 rupees plus shipping charges ಇರುತ್ತೆ. ಸೊ ಬೇಕಂತಂದರೆ ತೊಗೊಳ್ಳಿ ನೀವು, ಇದ್ದರೆ ಅವೈಲೇಬಲ್ ಇದೆಯಾ ಅಂತ ಬೇಕಾ ಸ್ಕ್ರೀನ್ಶಾಟ್ ತೊಗೊಳ್ಳಿ ನೋಡಿ. ಆದಷ್ಟು Nikitha's Kitchen Life ಸ್ಟೈಲಲ್ಲಿ ಒಂದಷ್ಟು ಕ್ಲಿಪ್ಪಿಂಗ್ಸ್ಗಳು ತೋರಿಸೋಣ, ಸ್ಯಾರಿದು ಅದು ಇದು ಅಂತ ಅನ್ಕೋತೀನಿ. ನಾನು ಹೇಳ್ದಂಗೆ ನಾನು ಅಲ್ಲಿ ಹೋಗ್ತಿದ್ದಂಗೆ ಬ್ಲಾಗ್ ಮಾಡೋಕ್ಕೆ ನನಗೆ ಟೈಮ್ ಸಿಗಲ್ಲ, ಆದ್ದರಿಂದ ಮರ್ತೋಗ್ಬಿಡ್ತೀನಿ. ನಾರ್ಮಲ್ಲು ಇನ್ಸ್ಟಾಗ್ರಾಮು ಮತ್ತು RK fashion ಸ್ಟುಡಿಯೋಗೆ ರೀಲ್ಸ್ ಅದೇನಿದೆ ಅದು ಹಾಕ್ಬಿಡ್ತೀನಿ ಅಷ್ಟೇನೆ. ಬ್ಲಾಗ್ ಮಾಡೋಕ್ಕೆ ಆಗಲ್ಲ, ಅದು ಟ್ರೈ ಮಾಡ್ತೀನಿ. ಓಕೆ, ಬನ್ನಿ ಹೊರಡುವ. ಓಕೆ, ಇವಾಗ ಬಂದೆ ಶಾಪಿಂದ. ಸೊ ಊಟಕ್ಕೆ ಅಂತ ಹೇಳ್ಬಿಟ್ಟು ಬಂದೆ.
ರಕ್ಷಿತ ಹಾಗೆ ಬಂದ, ಜೊತೆಗೆ ನಾನು ಹಾಗೆ ಅವನು ನನ್ನ ಜೊತೆನೇ ಬಂದ. ಊಟಕ್ಕೆ ಅಂತ ಬಂದಿದ್ದೀವಿ. ಇವಾಗ ಏನು ಬೆಳಿಗ್ಗೆ ಇಡ್ಲಿ ಮಾಡಿದ್ದೆ, ಹಾಗೆ ಇದೆ. ಅಂದರೆ ಸೋಮ್ಗೆ ಅಂತ ಪಡ್ಡು ಅದು ಬಟ್ಲು ಇದು ಮಾಡಿದ್ನಲ್ಲ, ಅದು ಹಾಗೆ ಇದೆ. ಅದಕ್ಕೋಸ್ಕರ ಅದಕ್ಕೆ ಚಟ್ನಿ ಇಷ್ಟ. ಇದು ಶೇಂಗಾ ಚಟ್ನಿ ಬರುತ್ತಲ್ಲ, ಅದು ಮಾಡ್ತಾಯಿದ್ದೀನಿ, ಹುರ್ಗಡ್ಲೆ ಚಟ್ನಿ ಎಲ್ಲ ತೋರಿಸ್ತೀನಿ ರೀ. ಇಲ್ಲಿ ಶೇಂಗಾ ಚಟ್ನಿ ನಂಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ ಇಡ್ಲಿ ಜೊತೆಗೆ ಶೇಂಗಾ ಚಟ್ನಿ. ಆದ್ದರಿಂದ ಈ ಕಡೆ ಕಾಫಿನೂ ಮಾಡ್ಕೊಂಡು ಹೋಗ್ಬಿಡೋಣ ಹಾಗೇನೆ ಅಂತ ಕಾಫಿಗೂ ಇಟ್ಟಿದ್ದೀನಿ. ಇದು ಇನ್ನೊಂದು ಸ್ವಲ್ಪ ಇನ್ನೊಂದು ಸರಿ ಬಿಸಿಗಿಟ್ಟಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳಿ ಬಿಸಿಗಿಟ್ಟಿದ್ದೀನಿ. ಇದು ಇನ್ನೊಂದು ಒಬ್ಬೆ ಮಾಡಿದ್ನಲ್ಲ ಅದಕ್ಕೆ. ಇವಾಗ ಕಡಲೆಕಾಯಿ ಬೀಜನ ಹುರ್ಕೊಂಡು ಸ್ವಲ್ಪ ತೆಂಗಿನಕಾಯಿ ಇತ್ತು ಫ್ರಿಡ್ಜಲ್ಲಿ, ಅದೇ ತೆಂಗಿನಕಾಯಿಗೆ ಒಂದೆರಡು ಎಸಳು ಬೆಳ್ಳುಳ್ಳಿ ಹಾಕಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇನ್ನು ಕಡಲೆ ಬೀಜನ ಹುರಿದ್ಬಿಟ್ಟು ಇದಕ್ಕೆ ಹಾಕ್ತೀನಿ. ಹಾಗೆ ಒಂದು ಸ್ವಲ್ಪ ಒಗ್ಗರಣೆ ಮಾಡಬೇಕು, ಅದಕ್ಕೋಸ್ಕರ ಬೀಜ ಏನು ತೆಗಿಯಲ್ಲ, ಹಾಗೆ ಹಾಕ್ತೀನಿ ನಾನು. ಇನ್ನೇನು ಹುರ್ಗಡ್ಲೆ ಎಲ್ಲ ಏನು ಹಾಕಲ್ಲ, ಹಾಗೆಯೇ ಇದು ಮಾಡ್ತೀನಿ. ಅದೇ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಅಂದರೆ ಒಗ್ಗರಣೆ ಮಾಡೋಣ. ನಾನು ಆ್ಯಕ್ಚುಲಿ ಒಗ್ಗರಣೆ ಮಾಡಲ್ಲ ಚಟ್ನಿ, ಯಾವುದೇ ಚಟ್ನಿಗಳಿಗಾದರೂ ಜಾಸ್ತಿ ಹಂಗೇನು ಅಷ್ಟು ಇಷ್ಟ ಆಗಲ್ಲ. ಇವತ್ತೊಂದು ಸ್ವಲ್ಪ ಒಗ್ಗರಣೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಟೇಸ್ಟ್ ಡಿಫ್ರೆನ್ಸ್ ಇರುತ್ತೆ. ಸಾಸಿವೆ, ಸ್ವಲ್ಪ ಕರಿಬೇವು ಹಾಕೋದು ಅಷ್ಟೇ. ಇದು ತಣ್ಣಗಾದ್ಮೇಲೆ ಚಟ್ನಿಗೆ ಹಾಕೋದು. ಇದಿರಲಿ. ಇದನ್ನು ಇವಾಗ ಒಂದು ಸ್ವಲ್ಪ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ರುಬ್ಬಿಡ್ತೀನಿ. ಇನ್ನು ಅದೆಲ್ಲ ಮಿಕ್ಸಿನಲ್ಲಿ ರುಬ್ಬಿಟ್ಟು ಒಂದು ಬೌಲಲ್ಲಿ ಎತ್ತಿಟ್ಬಿಡೋಣ ಅಂತ ಹೇಳಿ ಸೋಮ್ ಬಂದು ಆರಾಮ ಒಗ್ಗರಣೆ ಮಾಡ್ತಾಯಿದ್ದೀನಿ ಇವತ್ತು ನಾನು. ಅದಕ್ಕೆ ಒಗ್ಗರಣೆ ಮಾಡೋಣ, ತುಂಬ ದಿನ ಆಗಿತ್ತು ಅಂತ ಹೇಳ್ಕೊಂಡು. ಸಖತ್ತಾಗಿತ್ತು ಮಾತ್ರ, ಟೇಸ್ಟ್ ಮಾತ್ರ ನಾನು ಸಾಮಾನ್ಯವಾಗಿ ಚಟ್ನಿಗಳೆಲ್ಲ ಒಗ್ಗರಣೆ ಮಾಡೋದೇ ಇಲ್ಲ. ಚೆನ್ನಾಗಿತ್ತು ಶೇಂಗಾ ಚಟ್ನಿ. ನಮ್ಮ ಸೋಮ್ಗೆ ಪರ್ಸ್ನಲಿ ತುಂಬ ಇತ್ತೀಚೆಗೆ ಇಷ್ಟಪಡ್ತಾರೆ, ಬೇಕು ನಿಖಿತ ಮಾಡು ಶೇಂಗಾ ಚಟ್ನಿನ ಹುರ್ಗಡ್ಲೆ ಚಟ್ನಿನ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ನಾನು ಈ ಥರ ಇಡ್ಲಿ ಅಂತ ಬಂದಾಗ ನಾನು ಶೇಂಗಾ ಚಟ್ನಿನೇ ಮಾಡೋದು. ಇಲ್ಲ ಅಂತ ನಾರ್ಮಲ್ ದೋಸೆಗೆಲ್ಲ ನನಗೇನು ಅಷ್ಟಾಗಿ ಶೇಂಗಾ ಚಟ್ನಿ ಇಷ್ಟ ಆಗಲ್ಲ ನಿಜ. ನನಗೆ ನಾರ್ಮಲಿ ಹುರ್ಗಡ್ಲೆ ಹಾಕಿ ಮಾಡ್ತೀವಲ್ಲ ಚಟ್ನಿ, ಅದೇ ಇಷ್ಟ ಆಗೋದು. ಆದ್ದರಿಂದ ಅದನ್ನು ಮಾಡಿದೆ. ಅದನ್ನು ಒಂದು ಬೌಲ್ಗೆ ಹಾಕಿ ಮತ್ತು ಜಾರೆಲ್ಲ ನೀಟಾಗಿ ತೊಳೆದಿಟ್ಬಿಟ್ಟು ಅಲ್ಲಿ ಇದೊಂದು ಮಾಡೋಕ್ಕೋಗಿ ಏನೇನೋ ಮತ್ತೆ ಗಲೀಜು ಮಾಡಾಕ್ಬಿಟ್ಟೆ. ಸೊ ಆದಷ್ಟು ಒಂದು ಸ್ವಲ್ಪ ನೀಟಾಗಿ ಇಟ್ಟಿರಬೇಕು ಸೋಮ ಆಫೀಸಿಂದ ಮನೆಗೆ ಬರೋ ಟೈಮ್ನಲ್ಲಿ. ಆದ್ದರಿಂದ ಅದೆಲ್ಲನೂ ಕ್ಲೀನ್ ಮಾಡಿ ನೀಟಾಗಿ ಮತ್ತೆ ಇಡ್ಲಿ ಬಿಸಿ ಮಾಡಿದೆ ನಾನು ಒಂದು ಸ್ವಲ್ಪ. ಅದು ತಣ್ಣಗಾದಾಗ ಆಗಿದ್ದಿದ್ರೆ ನೀಟಾಗಿ ಬಂದ್ಬಿಡ್ತಾಯಿತ್ತು ಬೌಲ್ ಕಂಪ್ಲೀಟಾಗಿ. ನಾನು ಮತ್ತೆ ಬಿಸಿ ಮಾಡಿದೆ ಅಲ್ವಾ, ಅದು ಹಂಗೆ ಮತ್ತೆ ಅಂಟ್ಕೊಂಡಂಗಾಗಿತ್ತು. ಸರಿ ಬಿಡು, ಏನು ಮಾಡೋಕ್ಕಲ್ಲ, ಫಸ್ಟ್ ಟೈಮ್ ಮಾಡ್ತಿರೋದಲ್ವ ಅಂತ ಅಂದ್ಕೊಂಡು ನಾನು ಮಾತ್ರ ಒಂದೇ ಒಂದು ದೊಡ್ಡದು ಬೌಲ್ ಹಾಕಿಟ್ಟಿದ್ದೆ ಇಡ್ಲಿ, ಅದನ್ನು ಹಾಕ್ಕೊಂಡೆ. ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ಇವಾಗ ಬ್ಯಾಟಿಂಗ್ ಬಾರಿಸ್ತಾ ಇರೋದೆ. ಏನು ಸಖತ್ತಾಗಿದೆ ಗೊತ್ತಾ ಇಡ್ಲಿ ಜೊತೆಗೆ ಶೇಂಗಾ ಚಟ್ನಿ, ಯಮ್ಮಿ ಯಮ್ಮಿ.
ಏನು ಗೊತ್ತಾ, ಎಲ್ಲರೂ ಹೇಳ್ತಾರೆ ಕೈ ತುಂಬ ಕೆಲಸ, ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ, ಇದು ಬಂದರೆ ಅವನೇ ಶ್ರೀಮಂತ ಅಂತ. ಕೆಲವ್ರಿಗೆ ಎಷ್ಟೊಂದು ದುಡ್ಡಿರುತ್ತೆ, ನೆಮ್ಮದಿ ಇರೋದಿಲ್ಲ. ಕೆಲವ್ರಿಗೆ ಚೆನ್ನಾಗಿ ದುಡ್ಡಿರುತ್ತೆ, ಆರೋಗ್ಯ ಇರಲ್ಲ. ಸೊ ಹೀಗೆ ನಾನು ಹೇಳ್ತಾ ಇದ್ದೆ ಇನ್ನೊಬ್ರಿಗೆ, ಅಂದರೆ ಊರ ಕಡೆ ಸೈಡಲ್ಲಿ ಗದ್ದೆ ಕೆಲಸಕ್ಕೆಲ್ಲ ಹೋಗ್ತಾರೆ ಅವರೆಲ್ಲ. ಹೆಂಗೆ ಅಂದರೆ ಬೆಳಗ್ಗೆ 8 ಗಂಟೆಗೆ ಕೆಲಸ ಕೊಟ್ಟು ಬಿಡ್ತಾರೆ, 4:30 5 ಗಂಟೆಗೆ ಬರ್ತಾರೆ. ಬಿಸಿಲು, ಮಳೆ, ಈ ಚಳಿ ಏನು ಅಂತ ಇಲ್ಲ, ಚೆನ್ನಾಗಿ ಕೆಲಸ ಮಾಡಿ ಬರ್ತಾರೆ ಆಯಿತಾ. ಏನು 250-300 ರೂಪಾಯಿ ಕೊಡ್ತಾರೆ ಅಂತ ನನಗನ್ಸುತ್ತೆ, ನಾನು ಅಂದ್ಕೊಂಡಿದ್ದೀನಿ ಒಂದು 300 ರೂಪಾಯಿ ಅಂತ ಅಂದ್ಕೊಳ್ಳೋಣ. ತುಂಬ ಕೆಲಸ ಮಾಡ್ಕೊಂಡ್ಬರ್ತಾರೆ ಬೆಳಗಿನ ಸಂಜೆವರೆಗೂ. ಆರಾಮಾಗಿ ಅಕ್ಕಪಕ್ಕದವ್ರ ಜೊತೆ ಹರಟೆ ಹೊಡಿತಾರೆ, ಆರಾಮಾಗಿ ಊಟ ಮಾಡ್ತಾರೆ, ಹೊಟ್ಟೆ ತುಂಬ ನೆಮ್ಮದಿಯಾಗಿ ಮಲ್ಕೋತಾರೆ. ಯಾಕಂದರೆ ಬೆಳಗಿನ ಸಂಜೆವರೆಗೂ ದಂಡಿರ್ತಾರಲ್ಲ, ಅವಾಗ ಆರಾಮಾಗಿ ನಿದ್ದೆ ಬರುತ್ತೆ. ಹಾಗೆ ನಮ್ದು ಅಷ್ಟೇ. ಇವಾಗ ನನಗೆ ಹೆಂಗೆ ಅಂತಂದರೆ ಬೆಳಗ್ಗೆ ಎದ್ದರೆ ನಾನ್ ಸ್ಟಾಪ್ 8 ಗಂಟೆಗೆ ಎದ್ದರೆ ನಾನ್ ಸ್ಟಾಪ್ ಕೆಲಸಗಳು. ಹಾಗೆ ನನಗೂ ಇವಾಗ ಹೆಂಗೆ ಅಂತಂದರೆ ಹೊಟ್ಟೆ ಹಸಿವು ಶುರು ಆಗ್ಬಿಡುತ್ತೆ ಬೇಗ. ಮನೇಲಿರುವಾಗ ನನಗೆ ಅಷ್ಟು ಹೊಟ್ಟೆ ಹಸಿವು ಆಗ್ತಾರಲ್ಲ, ಇವಾಗ ಹಂಗಲ್ಲ, ಬೇಗ ಹೊಟ್ಟೆ ಹಸಿವು ಆಗ್ಬಿಡುತ್ತೆ. ಇಲ್ಲಾಂದರೆ ಕೈಕಾಲೆಲ್ಲ ಶೇಕ್ ಆಗೋಕೆ ಶುರು ಆಗ್ಬಿಡುತ್ತೆ, ನಂಗೆ ನಡುಗುತ್ತೆ ಫುಲ್ಲು. ಹಾಗೆ ಕೈ ತುಂಬ ಕೆಲಸ, ಆಮೇಲೆ ಹೊಟ್ಟೆ ತುಂಬ ಊಟ ಮಾಡಿಬಿಡ್ತೀನಿ. ಹಾಗೆ ನೈಟು 12 ಗಂಟೆ ಮಲ್ಕೊಂಡ್ರೆ ಬೆಳಗ್ಗೆನೇ ಎಚ್ಚರ ಆಗೋದು, ಕಣ್ ತುಂಬ ನಿದ್ದೆ. ಸೊ ಏನಂದರೆ 9:30 10 ಗಂಟೆಗೆ ಮಲಗಿ ಅಭ್ಯಾಸ ಇಲ್ಲ ನನಗೆ. ಮಲ್ಕೊಂಡ್ರೆ ಬೆಳಗ್ಗೆ ಬೇಗ ಬೇಗ ಎದ್ದೇಳ್ಬೋದು. ನನಗೆ ನನ್ನದೇ ಆದ ಕೆಲಸಗಳಿರ್ತವೆ. ಆದರೆ ಬೆಳಗ್ಗೆ ಬೇಗನೆ ಎದ್ದೇಳ್ರಿ ಅಂತ ಸುಮಾರು ಜನ ಹೇಳ್ತಾರೆ, ಆದರೆ ಆಗಲ್ಲ, ನನಗೆ ಆದ ಕೆಲಸಗಳಿರ್ತವೆ. ಅದಕ್ಕೆ ಅಂದರೆ ನಮ್ಮ ತಲೇನು ಹಿಂಗೇನೂ ಇರೋಕ್ಕಾಗಲ್ಲ ಕೆಲವೊಂದು ಟೈಮು. ನನ್ನ ಕೆಲಸದ್ದು ಒತ್ತಡದಲ್ಲಿ ಕೆಲವೊಂದು ಟೈಮು ಟೆನ್ಷನ್ ಕೂಡ ಆಗೋದುಂಟು, ಆಗುತ್ತೆ, ಅದನ್ನು ಕೂಡ ಆಗುತ್ತೆ. ಸೊ ಅದನ್ನು ಸೈಡ್ಗೆ ಇಟ್ಬಿಟ್ಟು ಈ ಥರ ನನಗೆ ಇಷ್ಟವಾಗಿರೋದನ್ನ ಮಾಡಿಕೊಂಡು ತಿಂದರೆ, ನಮ್ಗೆ ಇಷ್ಟವಾಗಿರೋದನ್ನ ತಿಂದರೆ ಏನೋ ಒಂಥರ ಖುಷಿ ಅದರಲ್ಲಿ. ಏನಂತೀರ, ಇಡ್ಲಿ ಜೊತೆಗೆ ನೀವೇನಾದರೂ ಶೇಂಗಾ ಚಟ್ನಿ ಟ್ರೈ ಮಾಡಿಲ್ಲ ಅಂತ ಹೇಳಿದ್ರೆ ಓಕೆನಾ? ಸೊ ಒಂದ್ಸರಿ ಟ್ರೈ ಮಾಡಿ, ಇದೇ ಥರ ಸಿಂಪಲ್ ಸಾಕು, ಇದೇ ಥರ ಸಿಂಪಲಾಗಿ ಮಾಡಿಕೊಂಡು ತಿನ್ನಿ. ನನ್ನ ಮಗಳಿಗೆ ಅಂತ ತಂದಿದ್ದ ತಟ್ಟೆ, ಪುಟ್ಟ ತಟ್ಟೆ ಇದು. ನನ್ನ ಮಗಳು ಯಾವಾಗಲೂ ನಾವೇನಾದ್ರು ತಿನ್ನಕ್ಕೆ ಕೂತ್ಕೊಂಡ್ರೆ ಅವಳು ಮುಂದಕ್ಕೆ ನಮ್ಮ ತಟ್ಟೆನ ಅವಳು ಮುಂದಕ್ಕೆ ಕೊಟ್ಟು ನಾವು ತಿನ್ನಬೇಕು, ಅವಳು ಬಿಡಲ್ಲ. ತಾ ಅಮ್ಮ ಕೊಡಮ್ಮ ಕೊಡಮ್ಮ ಅಂತಾಳೆ. ಅದಕ್ಕೆ ಅವಳಿಗೆ ಅಂತ ಪುಟ್ಟು ತಟ್ಟೆ ತಂದೆ. ಆದರೆ ನನ್ನ ಮಗಳು ಏನು ಮಾಡ್ತಾಳೆ, ಈ ಪುಟ್ಟು ತಟ್ಟೆ ಬಿಡ, ನಂಗೆ ಆ ದೊಡ್ಡ ತಟ್ಟೆನೇ ಬೇಕು, ಅದನ್ನೇ ಕೊಡಿ ಅಂತ ಇದು ಸೈಡಿಗೆ ತಳ್ಬಿಟ್ಟು ಮತ್ತೆ ದೊಡ್ಡ ತಟ್ಟೆನೇ ಇಸ್ಕೋತಾಳೆ. ಅದಕ್ಕೆ ಇವಾಗ ನಾನೇ ಚಿಕ್ಕ ತಟ್ಟೆ, ಈ ಥರ ಇಡ್ಲಿ ತಿನ್ನೋಕ್ಕೆಲ್ಲ ಚೆನ್ನಾಗಿರುತ್ತೆ ಈ ಥರ ತಟ್ಟೆ ಅಲ್ವಾ, ಹೋಟೆಲ್ಗಳಲ್ಲೂ ಕೊಡ್ತಾರೆ ಈ ಥರ ಚಿಕ್ಕ ತಟ್ಟೆ. ಅಲ್ಲ ಸಾಕಾಗಿದೆ.
ಸೋಮ್ ಬಂದರೆ ಸೋಮ್ ಕೂಡ ತಿನ್ನಕ್ಕೆ. ಸೋಮ್ಗೆ ಶೇಂಗಾ ಚಟ್ನಿ ತುಂಬ ಇಷ್ಟ ಆಗಿದೆ, ಅದಕ್ಕೋಸ್ಕರ ಇವಾಗ ಶೇಂಗಾ ಚಟ್ನಿ ಮಾಡಿದ್ದು ನಾನು. ಅವ್ರಿಗೂ ಆಗುತ್ತೆ, ಇವಾಗ ಆಗುತ್ತೆ. ರಕ್ಷಿತಿ ಕೇಳಬೇಕು ತಿಂತಾನಂತ ಕೇಳಿಬಿಟ್ಟು ಇದು ಮಾಡ್ಕೊಂಡು ಕಾಫಿ ಮಾಡ್ಕೊಂಡು ಇನ್ನು ಮತ್ತು ಹುಡುಗರಿಗೆ ಕಾಫಿ ತೊಗೊಂಡು ಸ್ಟುಡಿಯೋ ಕಡೆಗೆ ಹೊರಡ್ತೀನಿ. ಇವಾಗ ಟೈಮ್ ಬಂದು ಆಗಲೇ 4 ಗಂಟೆ ಆಗಿದೆ ಗೊತ್ತಾ. ಆದ್ದರಿಂದ ಓಕೆ, ತಿಂದ್ಬಿಡ್ತೀನಿ ನೆಮ್ಮದಿಯಾಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು. ರಕ್ಷಿತ್ ಊಟ ಮಾಡಲ್ಲ ಅಂತ ಇದ್ದ, ಅವ್ನಿಗೆ ಒಂಚೂರು ಇಡ್ಲಿ ಟೇಸ್ಟ್ ಮಾಡಿಸಿಸ್ದೆ. ಹಾಗೆ ಒಂದು ಸ್ವಲ್ಪ ರೈಸ್ ತಿಂದೆ ಕಡಲೆಕಾಯಿ ಶೇಂಗಾ ಚಟ್ನಿ ಜೊತೆಗೆ, ಸಕ್ಕತ್ತಾಗಿತ್ತು. ಓಕೆ, ನನ್ನ ತಡಿ ಸಂಜೆ ಕಾಫಿ ತೊಗೊಂಡು ಹೊರಡೋದು. ಬಿಸ್ಕೆಟ್ ತೊಗೊಂಡಿದ್ದೀನಿ ನಮ್ಮ ಹುಡುಗಿರಿಗೆ, ಹಂಗೇನೆ ಒಂದು ಸ್ವಲ್ಪ ಬಿಸ್ಕೆಟ್ ಸ್ನ್ಯಾಕ್ಸ್ ಥರ ಆಗುತ್ತೆ ಸಂಜೆ ಟೈಮ್ ಅಲ್ವಾ, ಒಂಥರ ಕಾಫಿ ಜೊತೆಗೆ ಅಂತ ತೊಗೊಂಡಿದ್ದೀನಿ. ಅವರು ಕಾಫಿನೇ ಇಷ್ಟಪಡ್ತಾರೆ, ಟೀಗಿನ ಕಾಫಿ ಬೇಕಕ್ಕ ಅಂತಾರೆ, ಅದಕ್ಕೋಸ್ಕರ. ನಾನು ಕುಡಿಲಿಲ್ಲ, ಅಲ್ಲೇ ಹೋಗಿ ಕುಡಿಯೋಣ, ಊಟ ಮಾಡಿದ್ನಲ್ವ, ಇವಾಗಲೇ ಕುಡಿಯೋದಕ್ಕಾಗಲ್ಲ ಅಂತೇಳಿ ಇವಾಗ ಅಲ್ಲೇ ಹೋಗಿ ಕುಡಿಯೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ಇನ್ನು ಸ್ಟುಡಿಯೋ ಹತ್ರ ಹೋಗ್ತಿದ್ದಾಗೇ ಕೊರಿಯರ್ ಅವರಲ್ಲಿ ಬಂದಿದ್ದರು. ಹುಡುಗಿಯರೆಲ್ಲ ಕೌಂಟ್ ಮಾಡ್ತಾಯಿದ್ರು. ಅವ್ರು ಒಂದು ಮಿಸ್ ಮಾಡಿಬಿಟ್ಟಿದ್ರು ಕೌಂಟು. ಅದಕ್ಕೆ ಆ ಹುಡುಗಿರ ಹಣ ಕರೆಕ್ಟಾಗಿ ಇನ್ನೊಂದ್ಸರಿ ಕೌಂಟ್ ಮಾಡಿ ಅಂದ್ಬಿಟ್ಟು ಎಲ್ಲ ತೆಗ್ಸಿ ಮತ್ತೆ ಎಲ್ಲ ನೀಟಾಗಿ ಕೌಂಟ್ ಮಾಡಿಸ್ತಾಯಿದ್ರು. ನಾನು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಹೇಳಿದ್ದೀನಿ, ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ, RK fashion studio ಇನ್ಸ್ಟಾಗ್ರಾಮಲ್ಲಿ. ಅಲ್ಲೂ ಕೂಡ ಇದೆಲ್ಲ ಒಂದು ವೀಡಿಯೋ ಹಾಕಿದ್ದೆ. ನಾವೆಲ್ಲ ಇಲ್ಲೇ ಆರಾಮಾಗಿ ಕುತ್ಕೊಂಡು ಚಾಪೆ ಹಾಕೊಂಡು ಇಲ್ಲಿ ಕುತ್ಕೊಂಡ್ಬಿಟ್ಟು, ಸೊ ಆರ್ಡರ್ಸ್ ಏನು ಬರುತ್ತೆ ಅದೆಲ್ಲನೂ ಕೌಂಟ್ ಮಾಡ್ಕೊಂಡು ಮಾಡ್ಕೊಂಡು ನಾವು ಅಲ್ಲೇ ಬರ್ಕೊಂಡು ಬಿಡ್ತೀವಿ. ಓಡಾಡ್ಕೊಂಡು ಮಾಡ್ಕೊಂಡು ಮಾಡೋದಕ್ಕಿಂತ ಆಫ್ಲೈನ್ ಕಸ್ಟಮರ್ಸ್ ಬಂದಾಗ ಮಾತ್ರ ಮೇಲ್ಗಡೆ ಯಾರು ಒಬ್ಬರು ಅಟೆಂಡ್ ಮಾಡ್ತಿರ್ತಾರೆ. ಇಲ್ಲಾಂದರೆ ಜಾಸ್ತಿ ಆನ್ಲೈನೇ ಆಗಿರೋದ್ರಿಂದ ಆನ್ಲೈನಲ್ಲೇ ಜಾಸ್ತಿ ನಾವು ಫೋಕಸ್ ಮಾಡಿಕೊಂಡು, ಆಮೇಲೆ ನಾನು ವೀಡಿಯೋಸ್ ಹಾಕೋದು ನೋಡ್ತಾ ಇರ್ತೀನಿ. ಹಾಗೆ ಇತ್ತೀಚೆಗೆ ಜ್ಯುವೆಲರೀಸ್ ಕೂಡ ತರಿಸಿದ್ದೀವಿ, ನೋಡ್ಬೋದು. ಇದು ಪಿಕಾಕ್ ಡಿಸೈನ್ ಜ್ಯುವೆಲರಿ ಸಖತ್ತಾಗಿದೆ, ಇದನ್ನು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಹಾಗೆ ಒಂದು ಪೆಂಡೆಂಟ್ ಇರುವಂಥದ್ದು, ಮತ್ತು ಅದಕ್ಕೆ ಮ್ಯಾಚಿಂಗ್ ಒಲೆ ಈ ಮುತ್ತಿಂದು ಬರುತ್ತೆ. ಸೊ ಇದರಲ್ಲಿ ಮುತ್ತಿನ ಹಾರ ಆ ಥರ ಬರುತ್ತೆ, ಇಲ್ಲ ಚೈನ್ ಥರನೂ ಬರುತ್ತೆ. ತುಂಬ ಚೆನ್ನಾಗಿದೆ. ಈ ಪರ್ಪಲ್ ಕಲರು, ಮೆರೂನ್ ಕಲರು ಸಖತ್ತಾಗಿತ್ತು. ಅದನ್ನು ಕೂಡ ಎಲ್ಲನೂ ಕಸ್ಟಮರ್ಸ್ ಕೇಳಿದರು ಒಂದಷ್ಟು ಜನ, ಆದ್ದರಿಂದ ಅದೆಲ್ಲನೂ ಹುಡುಗಿರು ತೋರಿಸಿದ್ರೇನೋ ವೀಡಿಯೋ ಕಾಲಲ್ಲೋ ಇಲ್ಲ ಫೋಟೋ ಹೊಡೆದು ಕಳಿಸಿದ್ರೇನೋ ಅದೆಲ್ಲ ಇಲ್ಲೇ ಇತ್ತು. ನಾವು ಅದೆಲ್ಲ ನೀಟಾಗಿ ಒಬ್ರೊಬ್ರು ಒಂದೊಂದು ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಇನ್ನು ಅವ್ರೇನೋ ಇವ್ರು ವಸಂತ ಅಂದ್ಬಿಟ್ಟು ಇವ್ರು ಕೊರಿಯರು ಏನೋ ಅವ್ರು ಬಂದಾಗಲೆಲ್ಲ ಒಂಥರ ಕಾಮಿಡಿ ಥರ ಇರುತ್ತೆ, ಅದನ್ನೇ ಏನೋ ಹೇಳ್ಕೊಂಡು ನಗಾಡ್ತಿದ್ವಿ. ಯಾಕಂದರೆ ಒಂದು ಮಿಸ್ ಮಾಡಿದರು ಕೊರಿಯರ್, ಅದಕ್ಕೋಸ್ಕರ ಹೇಳ್ತಾ ಇದ್ವಿ. ಸೊ ಹೇಗೆ ಅಂತಂದರೆ ಇವಾಗ 1-1.5 ತಿಂಗಳು ಆಗ್ಬಿಡ್ತಲ್ವಾ, ಎಲ್ರೂ ರೆಗ್ಯುಲರ್ ಒಂಥರ ಎಲ್ಲ ಕ್ಲೋಸ್ ಆಗಿಬಿಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ಇವಾಗ ಹೊರಡೋ ಟೈಮ್ 8 ಗಂಟೆ ಹೇಳಿ ಇಲ್ಲಿ ಬಂದರೆ ವ್ಲಾಗ್ ಮಾಡೋಕ್ಕಾಗಲ್ಲ ಅಂತ ಆರ್ಡರ್ಸ್ ಅದು ಇದು ಅಂತ ಅಂದ್ಕೊಂಡು ಆಗ್ಬಿಡುತ್ತೆ. ಇವಾಗ ಏನಂದ್ರೆ ಅಸ್ಸಾಂ ಸಿಲ್ಕ್, ಈ ಟಿಶ್ಯೂ ಸಾಫ್ಟ್ ಸಿಲ್ಕ್ ಬರುತ್ತಲ್ವಾ, ಆ ಟೈಪಲ್ಲಿ, ಸೊ ಟಿಶ್ಯೂ ಟೈಪಲ್ಲಿ ಈ ಥರ ಡ್ರೆಸ್ಸಸ್ನ ನಾನು ತೋರಿಸಿ RK fashion ಸ್ಟುಡಿಯೋನಲ್ಲಿ ಹಾಕಿರ್ತೀನಿ ನೋಡಿ. ಈ ಥರ ಕಾಂಟ್ರಾಸ್ಟ್, ಈ ಥರ ಸೀಕ್ವೆನ್ಸ್ ವರ್ಕ್ ಇದರಲ್ಲಿ ದುಪ್ಪಟ್ಟ ಮಾತ್ರ ಸಿಕ್ಕಾಪಟ್ಟೆ ನಮ್ಗೆ ಇಷ್ಟ ಆಯಿತು. ಎಲ್ಲರೂ ಅದೇ ನಮ್ಮ ಹುಡುಗಿರೆಲ್ಲ ಹೇಳ್ತಾರೆ, ಇಷ್ಟು ದೊಡ್ಡ ದುಪ್ಪಟ್ಟ, ದುಪ್ಪಟ್ಟ ಇಷ್ಟಪಡೋರಿಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ ಇದು. ಇಲ್ಲಿ ನೋಡಿ, ಇಲ್ಲಿ ಈ ಥರ ಡ್ರೆಸ್ ಬಂದು ಈ ರೀತಿ ಬರುತ್ತೆ.
ತೋರಿಸಿರ್ತೀನಿ, ನೋಡಿರ್ಬೋದು ಸುಮಾರು ಜನ, ನೋಡಿಲ್ಲದೆ ಇರೋರಿಗೆ ಹೇಳ್ತಾ ಇದ್ದೀನಿ. ಈ ಥರ ಡ್ರೆಸ್ಸು ಕಾಂಟ್ರಾಸ್ಟ್ ಪ್ಯಾಂಟು, ಕಾಂಟ್ರಾಸ್ಟ್ ದುಪ್ಪಟ್ಟ ಬರುತ್ತೆ. ಸೊ ಇದು ತುಂಬ ಚೆನ್ನಾಗಿದೆ. ಇದು ಪ್ಯಾಂಟ್ ಇದು ಬರುವಂಥದ್ದು ಈ ಥರ. ಆದ್ರಿಂದ ಇದನ್ನ ವಿಡಿಯೋ ಮಾಡ್ತಾ ಇದ್ದೆ. ವಿಡಿಯೋ ಮಾಡಿಬಿಟ್ಟು ಲಾಸ್ಟಿಗೆ ಹೊರಡ್ತೀವಿ ನಾವು ಯಾವಾಗ್ಲೂ. ಅದರಲ್ಲಿ ಈ ಕಲರು ಕೂಡ ಆಪ್ಷನ್ ಇದೆ. M to XXXLವರೆಗೂ ಅವೈಲೇಬಲ್ ಇದೆ. ಇಲ್ಲಿ ನೋಡಿ, ಈ ಕಲರ್ ಒಂದು, ಇದು ತುಂಬ ಚೆನ್ನಾಗಿದೆ. ಪ್ಯಾರೆಟ್ ಗ್ರೀನಲ್ಲಿ ಈ ಕಲರ್ ಕೂಡ ತುಂಬ ಚೆನ್ನಾಗಿದೆ ಆಪ್ಷನ್. ನಂಗೆ ಪರ್ಸ್ನಲಿ ತುಂಬ ಇಷ್ಟ ಆಗಿದ್ದು ಏನು ಗೊತ್ತಾ, ನಾನು ಯಾವುದನ್ನ ಹಾಕೊಂಡಿರ್ತೀನಿ ಅದನ್ನ ಜಾಸ್ತಿ ವ್ಯೂವರ್ಸ್ ಕೇಳ್ತಾರೆ. ಅದಕ್ಕೋಸ್ಕರ ಈ ನೋಡ್ಕೊಂಡು ಮಾಡ್ಕೊಂಡು ಕಲರ್ಸ್ನ ಹಾಕೊತೀವಿ. ಸೊ ಇದು ಅಷ್ಟೇ, ಇದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ಕಾಂಟ್ರಾಸ್ಟ್ ಬಂದ್ಬಿಟ್ಟು ಇದು ಸಖತ್ತಾಗಿದೆ. ಇಲ್ಲಿ ನೋಡಿ, ಪ್ಯಾಂಟು ಈ ಕಲರಲ್ಲಿ ಬಂದಿದೆ ಕಾಂಬಿನೇಷನು. ದುಪ್ಪಟ್ಟನು ಕೂಡ ಅಷ್ಟೇ ಈ ರೀತಿ ಬರುತ್ತೆ. ಇಲ್ಲಿ ಹೀಗೆ ಇಲ್ಲಿ ತೋರಿಸ್ತೀನಿ, ಹೀಗೆ ಹೀಗೆ ಬರುತ್ತೆ ದುಪ್ಪಟ್ಟ. ಖುಷಿ, ಈ ಥರನೂ ಹಾಕೊಬೋದು, ಈ ರೀತಿನೂ ಚೆನ್ನಾಗಿದೆ. ಸೊ ಮಾಡಿ ಹೊರಟ್ವಿ.
ಈ ಟೈಪ್ ಚೆನ್ನಾಗಿದೆ.
ಏನಾದ್ರು ಇದಿತ್ತು ಅಂತಂದ್ರೆ ಬೇಕಿದ್ರೆ ನಮ್ಮ ಚಾನಲ್ Nikitha's Kitchen Lifestyle ಏನಾದ್ರು ನೀವು ವಿಡಿಯೋ ನೋಡಿದ್ರೆ ಖಂಡಿತ ಬುಕ್ ಮಾಡ್ಕೊಳ್ಳಿ. ರಾಕ್ಷಿ, ಬುಕ್ ಮಾಡ್ಕೊಳ್ಳಿ. ಖುಷಿಮಾ ಬಂದ್ಲು. ಸೋಮ್ ಬ್ಯಾಡ್ಮಿಂಟನ್ ಹೋಗ್ಬೇಕಾಗಿತ್ತು ಅಂತ ಹೇಳಿ ಇಲ್ಲಿ ಬಿಟ್ಬಿಟ್ಟು ಹೋದ್ರು. ಇಲ್ಲಿ ನೋಡಿ, ಚೆನ್ನಾಗಿದೆ ಅಲ್ಲ? ದುಪ್ಪಟ್ಟ ತುಂಬ ದೊಡ್ಡದಾಗಿದೆ. ಅದನ್ನ ಅದೇ ಖುಷಿ ಆಯಿತು. 980 ರುಪೀಸು, 980 ರೂಪಾಯಿ ಪ್ಲಸ್ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಸಖತ್ತಾಗಿದೆ, ವರ್ತ್ ಅಂತ ಅನಿಸುತ್ತೆ. ಓಕೆ, ಇವಾಗ ಟೈಮ್ is over, 8:10 ಆಯಿತು. ಮನೆ ಕಡೆ ಹೋದ್ರೆ ಈ ಕಾರ್ಡ್ ಸೆಟ್ ಕೂಡ ಅಷ್ಟೇ, ಕಾರ್ಡ್ ಸೆಟ್ ಕೂಡ ವಿಡಿಯೋ ಹಾಕಿದ್ದೀನಿ ನಿನ್ನೆನೆ ಮೊನ್ನೆನೂ ಹಾಕಿದ್ದೀನಿ ಇದನ್ನು ಕೂಡ. ಸೊ ಚೆಕ್ ಮಾಡಿ ಒಂದ್ಸರಿ, ಅವೈಲೇಬಲ್ ಇದ್ರೆ, ಬೇಕು ಅಂತ ಯಾರಿಗಾರು ಇಷ್ಟ ಇದ್ರೆ ತಗೊಳ್ಳಿ. ಓಕೆನಾ? ಗಲಾಟೆ ನಡೀತಿದೆ ಅಲ್ಲಿ ನೋಡಿ ಒಂದ್ಸರಿ, ಅಲ್ಲಿ ನೋಡಿ. ಹಾಂ, ಹಿಂಗೆ ಮಕ್ಕಳು, ನನ್ನ ಮಕ್ಳು, ಇಬ್ರು ಮಕ್ಕಳು.
ಖುಷಿ.
ಇಬ್ರು ಹಿಂಗೆ.
ಅದಕ್ಕೆ ನಾನು ಬಿಡಲ್ಲ.
ಲ್ಯಾಪ್ಟಾಪ್ ಸುಮ್ ಸುಮ್ಮನೆ ಏನೇನೋ ಪ್ರೆಸ್ ಮಾಡಬಾರ್ದು ಖುಷಿಮಾ. ತಗ ಇಲ್ಲಿ. ಯಾರೋ ಒಬ್ರು ಕಸ್ಟಮರ್ ಕೇಳಿದ್ರು ಪಾಪ, ಅವ್ರು ಪೇಮೆಂಟ್ ಮಾಡಿದ್ರು ಇಲ್ವೋ ನೋಡಲಿಲ್ಲ. ಹೊರಡೋದು ನಮಗೂ ಟೈಮ್ ಆಯ್ತಲ್ಲ, 8:15 ಆಗ್ಬಿಡ್ತು. ಅದು ನೋಡ್ತೀವಿ. ಈ ಬಟ್ಟೆ ಒರ್ಸೋದಕ್ಕೆ ಮೈಕ್ರೋ ಫೈಬರ್ ಕ್ಲಾತ್ ತರಿಸ್ದೆ ಅಮೆಝಾನಿಂದ. ದೊಡ್ಡದಿರುತ್ತೆ ಅನ್ಕೊಂಡೆ, ಪುಟ್ಟದಾಗಿದೆ. ಮನೆ ಒರ್ಸೋಕೆ ಬೇಕಿತ್ತು ನನಗೆ, ನಗ್ಮಗ್ ಕೊಡೋಣ ಅಂದ್ರೆ ಇಷ್ಟೇ ಇಷ್ಟ ಐತೆ.
ರಿಟರ್ನ್ ಮಾಡಿ.
ರಿಟರ್ನ್ ಇನ್ನೇನು ಏನಕ್ಕಾರ ಆಗುತ್ತೆ ಒರ್ಸೋಕ್ಕೆ. ದೇವ್ರ ಫೋಟೋ ಅದು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡ್ರೆ.
ಅದಕ್ಕೆ ಅಂತ ಸಪ್ರೇಟಾಗಿ.
ಸಪ್ರೇಟಾಗಿ ಇಟ್ಕೊಂಡ್ಬಿಟ್ರೆ. ಆ ಬಟ್ಟೆ ಕಸ್ಕಿಟ್ರಾ ಅದು?
ಸೋಪು ಮತ್ತೆ ಇನ್ನೊಂದು ಬೌಲ್ ಇದ್ರೆ ಆಗುತ್ತೆ ಅಕ್ಕ.
ಏನು ಬೌಲ್ ಹೇಳು?
ಸೋಪ್ ಹಾಕಕ್ಕೆ.
ಇಲ್ಲಿ ಅಮ್ಮ ಹ್ಯಾಪಿ ಆಪಲ್ ತಗೊಂಡೋಣ ಮಂಜು ಬೆಳಗ್ಗೆ. ಏನೋ ಅಕ್ಕ ಸೂಪರ್ ಆಗಿತ್ತು ಅಕ್ಕ, ಏನ್ ಚೆನ್ನಾಗಿದೆ ಗೊತ್ತೇನಕ್ಕ ಅಂದ್ಲು. ನಾನು ಇನ್ನೂ ಅದನ್ನ ತೆಗೆದು ನೋಡಿಲ್ಲ ಹೆಂಗೈತೆ ಅಂತ.
ಸಿಡಿ ಮಾಡ್ತಾರೆ.
ಚೆನ್ನಾಗಿದ್ಯಾ?
ಎಸ್.
ಮೊನ್ನೆ ನಾನು ಚಿಕ್ಕಪೇಟೆ
ಅವ್ರು ನಮಗೆ ಕೂಡ ಕಟ್ ಮಾಡಿ ಕೊಟ್ಟಿದ್ರು, ಸ್ವೀಟಾಗಿ ಇತ್ತು, ಚೆನ್ನಾಗಿತ್ತು. ಅದು ಹಂಗೆ ಬರುತ್ತೆ ಅಂತಕ್ಕ, ಎಲ್ಲ ಆಪಿಲು ಹಂಗೆ ಇತ್ತು, ಇನ್ನೂ ದೊಡ್ಡ ದೊಡ್ಡದವೇ ಇತ್ತು.
ಲೇ, ನೀನೇನೋ ಸೂಪರ್ ಆಗಿರೋದು ಅನ್ನೋ ರೇಂಜ್.
ಅದು ಕಟ್ ಮಾಡಿ ನೋಡಿ.
ಏನಾರು ಆಗ್ಲಿ, ಇವೆಲ್ಲ ಉಳುಕ ಆಗಿರೋ ತರ ಇರೋದು ಇವೆಲ್ಲ.
ಅದು ಕಟ್ ಮಾಡಿ ನೋಡಿ, ಚೆನ್ನಾಗಿದೆ.
ಹಿಂಗಿರ್ಬೇಕು ಫುಲ್ ರೌಂಡ್. ಓ, ಎಲ್ಲ ಹಿಂಗೆ ಇರೋದಾ?
ಅದೇ ಹೇಳಿಲ್ವಾ, ಎಲ್ಲ ಹಂಗಿದೆ, ಬಟ್ ಟೇಸ್ಟ್ ಚೆನ್ನಾಗಿದೆ ಅಕ್ಕ. ಅವ್ರು ಕಟ್ ಮಾಡಿ ಕೊಟ್ಟಿದ್ರು ನಮಗೆ.
ಇಲ್ಲಿರೋರು ಎಷ್ಟೊಂದ್ ಜನ ತಗೊಂಡೋದ್ರು.
ಅದಕ್ಕೆ
ನಿಮ್ಮವ್ರೆ ಆ.
ನಮ್ಮ ಅಪ್ಪ ಎಷ್ಟೊಂದ್ ಜನ ತಗೊಂತಿದ್ರಂತೆ, ಅದಕ್ಕೆ ಇವ್ರು ಹೋಗಿ ಎಲ್ರು ಹೋಗಿ ಹಳ್ಳಕ್ ಬೀಳ್ತಾ ಇದ್ರಂತೆ, ಅದಕ್ಕೆ ಇವ್ರು ಹೋಗಿ ಬಿದ್ಬಿಟ್ರಂತೆ.
ನೀವು ಜೊತೆಗೆ ಬಂದು ಬಿದ್ದಿ.
ನಾನ್ ಬೀಳಿಲ್ಲ, ಇವ್ರು ಬೀಳ್ಸಿದ್ರು. ಅಕ್ಕ ಬೇಕಾ ತಗೊಳ್ಳ ನಿನ್ಗೂನುವಾ ಅಂದ್ರು. ಸರಿ, ಏನೋ ತುಂಬಾ
ಸರ್, ನಾನು ಬಂದು ಬಿದೋಲ್ತೀನಿ ಅಂತ ಹೇಳ್ಬಿಟ್ಟು ನೀವು.
ಬಾರಕ ನಿನ್ನನ್ನು ಬೀಳಿಸ್ತೀವಿ ಅಂತ ಬೀಳ್ಸಿದ್ರು. ಇವಾಗ ಎಲ್ಲದ್ರಲ್ಲೂ ಮಾರ್ಕ್ ಮಾರ್ಕ್ ತರ ಇದೆ.
ಅದೇ ಕಟ್ ಮಾಡಿ ತಿಂದು ನೋಡಿ, ಚೆನ್ನಾಗೇ ಇರುತ್ತೆ.
ಚೆನ್ನಾಗಿದೆ ಅಕ್ಕ.
ಸರಿ, ಹೊರಡುವ ಬನ್ರಿ.
ಬಾಯ್.
ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ಮನೇಲಿ ಮೀಟ್ ಆಗುವ, ಸಿಗುವ. ಇನ್ನು ಮನೆಗೆ ಬರ್ತಿದ್ದ ಹಾಗೇನೆ ಸೋಮೀರೆಲ್ಲ ಬ್ಯಾಡ್ಮಿಂಟನ್ ಹೋಗಿರ್ತಾರೆ. ಇನ್ನು ರಕ್ಷಿತ್ ಏನು ಮಾಡ್ತಾನೆ ಅಂದರೆ ಅವನು ವಾಲಿಬಾಲ್ ಆಡಬೇಕು ಅಂತ ಹೋಗ್ತಾನೆ. ಇನ್ನು ನಾನು ನನ್ನ ಮಗಳು ಇಬ್ಬರೇನೇನೆ ಸದ್ಯಕ್ಕೆ. ಬಂದಿದ ತಕ್ಷಣನೇ ಅವಳ ಪಾಡಿಗಳು ಆಟ ಆಡ್ತಾಯಿದ್ಲು. ನಾನು ಟಿವಿ ಆನ್ ಮಾಡಿರಲಿಲ್ಲ, ಮರ್ತ್ಬಿಟ್ಟಿದ್ದೆ. ಬರ್ತಿದ್ದಂಗೆ ಒಂದು ಸ್ವಲ್ಪ ಫೋನ್ನ ಬೇರೆ ಎಲ್ಲ ನಂಗೆ ನೋಡೋಕ್ಕೆಲ್ಲ ಟೈಮೇ ಸಿಕ್ಕಿರೋದಿಲ್ಲ. ಸೊ ಆದ್ದರಿಂದ ಒಂದು ಸ್ವಲ್ಪ ಹೊತ್ತು ಹಾಗೇ ಕೂತ್ಕೊಂಡು ಅದು ಇದು ನೋಡ್ತಾ ಇದ್ದೆ. ಇತ್ತೀಚೆಗಂತೂ ನನ್ನ ವ್ಲಾಗ್ನ ನನಗೆ ಎಡಿಟಿಂಗ್ ಮಾಡೋಕ್ಕಾಗ್ತಾಯಿಲ್ಲ, ನನ್ನ ವ್ಲಾಗ್ನ ನನಗೆ ನೋಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. <laughs> ಆದ್ದರಿಂದ ಬಂದಾಗ ಒಂದು ಸ್ವಲ್ಪ ಯಾರಾದರೂ ಪಾಪ ಫ್ರೆಂಡ್ಸ್ ಯಾರಾದರೂ ವಾಟ್ಸಪ್ಪೇ ಜಾಸ್ತಿ ಇವಾಗ ಮಾಡ್ತಾರೆ, ಅವ್ರು ಯಾರಾದರೂ ಕಳಿಸಿದ್ರೆ ಅವ್ರ ವಾಟ್ಸಪ್ಪು ಇಲ್ಲ ಯಾರಿಗಾದ್ರು ಕಾಲ್ ಮಾಡೋದಾಗಲಿ ಇವಾಗ ಶುರು ಮಾಡ್ಕೊತೀನಿ. ಹಾಗೆ ಆಮೇಲೆ ನನ್ನ ಮಗಳು ಅಳ್ತಾ ಸುಮ್ಮನೆ ಆಟ ಆಡ್ತಾಯಿದ್ಲು. ಆಮೇಲೆ ಶುರು ಮಾಡ್ಕೊಂಡ್ಲು, ಅಮ್ಮ ಬೇಗ ಟಿವಿ ಹಾಕ್ಕೊಡಿ ಅಂತ ಹೇಳಿ. ಆಮೇಲೆ ಅವಳು ಟಿವಿ ಹಾಕ್ಕೊಟ್ಬಿಟ್ಟು ಅವಳಿಗೆ ಒಂದು ಸ್ವಲ್ಪ ಹೊತ್ತು ನಾನು ಅಡುಗೆ ಬೇರೆ ಮಾಡಬೇಕಾಯ್ತು. ಅಯ್ಯೋ, ಬಂದಿದ್ದ ತಕ್ಷಣ ಸುಸ್ತಾಗ್ತಿರ್ತಾ, ಅಡುಗೆ ಮಾಡಬೇಕು ಅಂತಂದರೆ ಟೆನ್ಷನ್ ಶುರು ಆಗ್ತಿರುತ್ತೆ, ಈ ಮತ್ತೆ ಎದ್ದು ಅಡುಗೆ ಮಾಡಬೇಕಾ ಇವಾಗ ಅಂತ ಹೇಳಿ ಅನ್ನೋ ಥರ. ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಹಿಂದಿನ ದಿನ ಹಿಂದಿನ ವ್ಲಾಗಲ್ಲಿ ಹಾಕಿದ್ದೆ ನಾನು, ಕಾಳು ಜೊತೆಗೆ ಬೀನ್ಸ್ ಎಲ್ಲ ಕಟ್ ಮಾಡಿಟ್ಟಿದ್ದೆ. ಸರಿ, ಪಲ್ಯ ಮಾಡೇ ಇರಲಿಲ್ಲ. ಸರಿ, ಪಲ್ಯ ಮಾಡಿಬಿಡೋಣ, ಬಸ್ಸಾರು ಮಾಡಿಬಿಟ್ಟು ಅಂದ್ಬಿಟ್ಟು ಇವಾಗ ಬಸ್ಸಾರು ಅಂದರೆ ನನಗೇನು ಬೇಗ ಈಸಿನೇನೆ. ಒಟ್ಟಿಗೆ ಬೀನ್ಸು ಕಾಳೆಲ್ಲ ಒಂದು ಪಾತ್ರೆನಲ್ಲಿ ಬೇಯಿಸಿದೆ, ಕುಕ್ಕರಲ್ಲಿ ಬೇಯಿಸಲಿಲ್ಲ. ಯಾಕಂದ್ರೆ ತುಂಬ ಬೆಂದೋಗ್ಬಿಟ್ರೆ ಅದು ಪಲ್ಯ ಒಂಥರ ಆಗ್ಬಿಡುತ್ತೆ, ಕಾಳೆಲ್ಲ ಬೆಂದೋಗ್ಬಿಟ್ರೆ ಅಂದ್ಬಿಟ್ಟು ಹಾಗೆ ಪಾತ್ರೆಯಲ್ಲೇ ಬೇಯಿಸಿದ್ದೆ. ಅದನ್ನು ಇವಾಗ ಒಗ್ಗರಣೆ ಮಾಡ್ತೇವೆ. ಫಸ್ಟು ಪಲ್ಯ ಮಾಡಿಬಿಡ್ತಾಯಿದ್ದೀನಿ, ಆಮೇಲೆ ಬಸ್ಸಾರಿಗೆ ಒಗ್ಗರಣೆ ಕೊಡುವ ಅಂತ ಹೇಳಿ. ಮೊಳಕೆ ಕಾಳು ಅಂತಂದರೆ ಕೇಳಬೇಕಾ, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ, ಯಮ್ಮಿ. ನನಗಂತೂ ಆ ಬಿಸಿ ಬಿಸಿ ಮಾಡ್ತಿದ್ದಂಗೆ ಒಂಚೂರು ಮುದ್ದೆ ಮಾಡಿಕೊಂಡು ಊಟ ಮಾಡಿಬಿಟ್ರೆ ಆಹಾ ಸ್ವರ್ಗ ಸ್ವರ್ಗ ಅಂತ ಅನಿಸುತ್ತೆ ನನಗೆ. ಆ ಥರ ತುಂಬ ಇಷ್ಟ ನನಗೆ ಮೊಳಕೆ ಕಾಳುಗಳಂದ್ರೇ. ಪರ್ಸ್ನಲಿ ನಂಗೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಹುಳಿ ಸಾರು ಉಪ್ಸಾರು ಅಂತ ಬಂದಾಗ ನಾನು ಜಾಸ್ತಿ ಉಪ್ಸಾರು ಬಸ್ಸಾರು ಅದನ್ನು ಇಷ್ಟಪಡ್ತೀನಿ. ಫ್ರೆಂಡ್ಸ್, ಇವತ್ತು ಏನಂದರೆ ಬರ್ತಿದ್ದಂಗೆ ಅಡುಗೆ ಮಾಡಿಬಿಟ್ಟೆ. ಸೊ ಬೇಗ ಬೇಗ ಅಂತ. ಇವಾಗ ನೋಡಿ, ಏನಂತಂದರೆ ಬೆಳಗ್ಗೆ ಟೈಮ್ ಆದರೆ ಎಲ್ಲ ಅಡುಗೆನೂ ಮಾಡಿಟ್ಬಿಟ್ರೆ ಸಂಜೆ ಟೈಮ್ ನಂಗೆ ಜಾಸ್ತಿ ಕೆಲಸನೇ ಇರಲ್ಲ. ಇವಾಗ ಬೆಳಗ್ಗೆ ಟೈಮ್ ಅಡುಗೆ ಮಾಡ್ತಾ ಇಲ್ಲ ನಾನು, ಅದಕ್ಕೋಸ್ಕರ ಸಂಜೆಗೆ ಅಡುಗೆ ಮಾಡಲೇಬೇಕು. ಮುದ್ದೆ ಮಾಡಿದೆ, ಮುದ್ದೆನೂ ಆಯಿತು. ಸೊ ಪಲ್ಯ ಬಸ್ಸಾರು ಮಾಡಿದೆ. ಮಸೊಪ್ಪು ಸಾರು ನಿನ್ನೆ ಮಾಡಿದ್ದು ಇನ್ನೂ ಹಾಗೆ ಒಂದು ಸ್ವಲ್ಪ ಐತೆ. ಮುದ್ದೆ ಮಾಡಿಟ್ಟಿದ್ದೀನಿ ಇವಾಗ ಹಾಟ್ ಬಾಕ್ಸಲ್ಲಿ ಒಂದು ಹಾಕಿಟ್ಟಿದ್ದೀನಿ. ರಕ್ಷಿತ ಮೇಲೆ ತಿಂತೀನಿ ಅಂತ, ನಾನು ಸೋಮ್ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀವಿ. ಖುಷಿ ಮಗು ತಿನ್ನಿಸಿಲ್ಲ, ಇನ್ನೂ ತಿನ್ನಿಸ್ಬೇಕು. ಅವಳ ಪಾಡಿಗಳು ಟಿವಿ ನೋಡ್ತಾಳೆ, ಬಂದು ಹಠ ಮಾಡ್ತಾಯಿದ್ಲು, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿ ನೋಡಿ ಕೂತ್ಕೊಂಡು ಟಿವಿ ನೋಡ್ತಾ ಇದ್ದೆ ಸುಮ್ಮನೆ ಸೈಲೆಂಟಾಗಿ. ಇನ್ನು ಊಟನೂ ಇನ್ನು ಮಾಡಬೇಕು. ಒಂಥರ ಈ ಬ್ಯಾಕ್ ಪೇನ್ ಒಂಥರ ಪೇಯ್ನ್ ಒಂಥರ ಹೆಂಗೆ ಗೊತ್ತಾ ಅಂದರೆ ಈ ಪಣ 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 ಹಿಂಗೆ ಒಂಥರ ಎಳ್ತಾ ಎಳ್ತಾ ಥರ ಬಂದಂಗೆ ಆಗುತ್ತೆ ಗೊತ್ತಾ, ಆ ಥರ ಫೀಲ್ ಆಗ್ತದೆ. ಈ ಜಾಗದಲ್ಲಿ ಫುಲ್ ಫೀಲ್ ಆಗ್ತೈತೆ, ಎಳ್ದಂಗೆ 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 ಆಗ್ತೈತೆ. ಹಾಗೆ ಇವಾಗ ಹೊಟ್ಟೆ ತುಂಬ ಸ್ವಲ್ಪ ಊಟ ಮಾಡಿಬಿಟ್ಟು ಮುದ್ದೆ ಟೈಮ್ ಬಂದು ಕರೆಕ್ಟಾಗಿ 10 ಗಂಟೆಗೆ, ಇನ್ನೊಂದು 10 ಗಂಟೆ 9:45, 10 ಗಂಟೆಗೆ ಇನ್ನೊಂದು ಲಿಪ್ಸ್ಟಿಕ್ ತುಂಬ ಸ್ಟ್ರಾಂಗ್ ಇದೆ, ಹೋಗೇ ಇಲ್ಲ. ಇವಾಗ ಇನ್ನೊಂದು ಸರಿ ವೈಪ್ಸ್ ತೊಗೊಂಡು ಎಲ್ಲ ಕ್ಲೀನ್ ಮಾಡಬೇಕು. ಫೇಸ್ ವಾಶಲ್ಲಿ ವಾಶ್ ಮಾಡಿದೆ ಮುಖನ, ಇವಾಗ ಅದು ಇನ್ನೂ ಒರೆಸ್ಕೊಂಡಿಲ್ಲ, ಸರಿ ಮಾಡ್ಕೋಬೇಕು. ಇನ್ನು ಹೊಟ್ಟೆ ಹಸಿವಾಗ್ತಾಯಿದೆ, ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ಹೋಗಿ ಕಣ್ತುಂಬ. ಆದರೆ ಇವಾಗ ಎಡಿಟಿಂಗ್ ಮಾಡ್ತೀನಿ, ಒಂದೊಂದು ಸರಿ ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ, ಮಾಡ್ತೀನಿ. ಇಲ್ಲ ಅಂತಂದರೆ ಬೆಳಗ್ಗೆ ಎದ್ದು ನಾನು ತಿಂಡಿ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿ ಎಲ್ಲ ಮಾಡಾದ್ಮೇಲೆ ನಗ್ಮ ಎಲ್ಲ ಕ್ಲೀನ್ ಮಾಡ್ಕೊತಾ ಇರ್ತಾಳಲ್ಲ ಮನೆ, ಆ ಟೈಮ್ನಲ್ಲಿ ಹೋಗ್ಬಿಟ್ಟು ಎಡಿಟಿಂಗ್ ಮಾಡ್ಕೊತೀನಿ. ಹಿಂಗೂ ಆಗುತ್ತೆ, ಒಂದೊಂದು ಸರಿ ಒಂದೊಂದು ಥರ ಮಾಡ್ಕೊತೀನಿ. ಹಾಂ, ಇನ್ನು ನೋಡುವ, ಇನ್ನು ಊಟ ಕೊಟ್ಟು ಇದೆಲ್ಲ ಒಂದು ಸ್ವಲ್ಪ ಕ್ಲೀನ್ ಬರಬಿಡ್ಬೇಕು. ಊಟ ಆದಮೇಲೆ ನೋಡೋಣ. ಮಸೊಪ್ಪು ಸಾರು ಮಿಕ್ಬಿಟ್ಟೈತೆ. ಸೋಮ್ಗೆ ಇಡ್ಲಿ ತಿಂತಾರೆ ಅಂತ ಹೇಳ್ಬಿಟ್ಟು ಶೇಂಗಾ ಚಟ್ನಿ ಎಲ್ಲ ಮಾಡಿಟ್ರೆ ಅವ್ರು ಬಂದು ತಿಂದೇ ಇಲ್ಲ. ನನಗೆ ಬೇಜಾರಾಯಿತು, ನಾನೇ ಬಂದು ಇನ್ನೊಂದ್ಸರಿ ಇಡ್ಲಿ ತಿಂದೆ ಶೇಂಗಾ ಚಟ್ನಿ ಇದು ಮಾಡಿಕೊಂಡು. ನಂಗೆ ತುಂಬ ಇಷ್ಟಪ್ಪ ಪರ್ಸ್ನಲಿ. ಇವಾಗಲೂ ಇನ್ನೂ ಇದೆ ಇಡ್ಲಿ, ಅದೊಂದು ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ಮುದ್ದೆ ತಿಂದ್ಬಿಟ್ರೆ ನನಗೆ ಅಷ್ಟೇ ಸಾಕು, ಇವತ್ತಿನ ಊಟ ಮುಗೀತು. ಆಮೇಲೆ ಕಣ್ ತುಂಬ ನಿದ್ದೆ ಮಾಡಿಬಿಟ್ರೆ ಬೆಳಿಗ್ಗೆನೆ ನನಗೆ ಎಚ್ಚರ ಆಗೋದು. ಒಂಥರ ಚಂದ ರೀ, ನಿಮ್ಗೆ ಗೊತ್ತಿಲ್ಲ ಅದು ಎಷ್ಟು ಒಂಥರ ಅನಿಸುತ್ತೆ ಗೊತ್ತಾ. ಏನೇನೋ ಈ ಕೆಲವೊಂದು ಟೈಮ್ ಏನೇನೋ ತಲೆಗೆ ಹಾಕ್ಕೊಂಡು ಯೋಚನೆ ಮಾಡಿಕೊಂಡು ಹಂಗೈತಾ ಹಿಂಗೈತಾ, ಇವಾಗ ಏನು ಮಾತಾಡ್ತಾ ಇರ್ತೀವ. ಇವಾಗ ನೋಡಿ, ಇವಾಗ ಅಷ್ಟೇ, ಇವಾಗ ಇವತ್ತು ನಿನ್ನೆ ಯಾರು ಮಾಡಿದ್ರು ನಿನ್ನೆ ಮರ್ತೇ ಹೋಗ್ಬಿಟ್ಟೆ. ಇವಾಗ ಶಿಲ್ಪ ಫೋನ್ ಮಾಡಿದ್ಲು, ಶಿಲ್ಪ ಮಾತಾಡ್ತಾ ಇದ್ಲು, ಹಿಂಗೆ ಅದು ಇದು ಮಾತಾಡಿಕೊಂಡು ಒಬ್ರೊಬ್ರ ಜೊತೆ ಒಂದೊಂದು ದಿನ ಮಾತಾಡ್ಕೊಂಡು ಹಂಗೆ ಅಡುಗೆ ಮಾಡಿಬಿಡ್ತೀನಿ. ಅಡುಗೆ ಮಾಡೋದೇ ಗೊತ್ತಿಲ್ಲ, ಇವಾಗ ಅಡುಗೆ ಮಾಡಿದ್ದೇ ನನಗೆ ಗೊತ್ತಾಗಲಿಲ್ಲ. ಆದ್ದರಿಂದ ಒಂಥರ ಚೆನ್ನಾಗಿದೆ, ಬ್ಯುಸಿ ಲೈಫ್ ಸ್ಟೈಲ್ ಇದೆ ನಿಖಿತಾ. ನಾನು ಫುಲ್ ಡೇ ನನಗಾಗ್ತಾ ಇಲ್ಲ ನಿಜವಾಗ್ಲೂ ಫುಲ್ ಡೇ ವ್ಲಾಗ್ ಮಾಡೋಕ್ಕೆ. ಖಂಡಿತ ಮಾಡ್ತೀನಿ, ನನಗೂ ಆಸೆ ಇದೆ ಫುಲ್ ಡೇ ನನ್ನ ರೊಟೀನ್ ಯಾವ ರೀತಿ ಇರುತ್ತೆ, ಬೆಳಗ್ಗೆ ಎದ್ದಾಗಿಂದ ನೈಟ್ವರೆಗೂ ಯಾವ ರೀತಿ ಇರುತ್ತೆ ಅನ್ನೋದು ತೋರಿಸ್ಬೇಕಂತ ನನಗೂ ಆಸೆ ಇದೆ. ಅದು ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ, ಖಂಡಿತ ಶೇರ್ ಮಾಡ್ತೀನಿ ಆಯಿತಾ. ನನಗೆ ಮೇ ಬಿ ಅದು ತುಂಬ ಕಷ್ಟ ಆಗುತ್ತೆ ನನಗೆ ಆವತ್ತೊಂದಿನ ಬರಲ್ಲ, ಕಷ್ಟ ಅಂತ ಅನ್ಸಿದ್ರು ನಾನು ಅವತ್ತು ಮಾಡ್ಬೇಕು ಅನ್ನೋದು ಅಂದ್ಕೊಂಡಿದ್ದೀನಿ, ಮಾಡ್ತೀನಿ ಓಕೆನಾ. ಹಂಗೆ ಕತೆ ಇದಿಷ್ಟು. ಹಿಂಗೆ ನೋಡಿ, ಅಲ್ಲಿ ಹೋಗೋದು ಬರೋದು ಮಾಡೋದು ಬಿಡೋದು ಇದಿದೆ ಆಗ್ಬಿಡುತ್ತೆ ಫ್ರೆಂಡ್ಸ್. ಆರ್ಡರ್ಸು ಅದು ಇದು ಅಂತೆಲ್ಲ ತೊಗೊಳ್ಳೋದು, ಕೊರಿಯರ್ ಕೊಡೋದು. ಅಯ್ಯೋ ಏನು ಗೊತ್ತಾ, ಜಾಸ್ತಿ ಕಸ್ಟಮರ್ಸು ಏನು ಇನ್ನೂ ರೀಚ್ ಆಗಿಲ್ಲ ಹಾಗೆ ಹೀಗೆ ಅಂತೆಲ್ಲ ಆಗ್ಬಿಡುತ್ತೆ. ಅದರಲ್ಲಿ ಇನ್ನೊಂದು ಏನು ಆಗ್ತಾಯಿದೆ ಅಂತಂದರೆ ಕತೆ, ಇವಾಗ ನಾವು ಕೊರಿಯರ್ ಕಳಿಸೋದು ಆಯಿತಾ, ಆ ಕೊರಿಯರ್ ಬಂದ್ಬಿಟ್ಟು ಅಲ್ಲಿಗೆ ರೀಚ್ ಆಗಲ್ಲ, ಅದು ವಿಲೇಜ್ ಆಗಿರುತ್ತೆ ಆಯಿತಾ. ಅದು ಅಲ್ಲಿಗೆ ಹೋಗ್ದಲೇ ಎಷ್ಟೊಂದು ದಿನ ಆದಮೇಲೆ ಅದು ವಾಪಸ್ ಬರುತ್ತೆ ನಮಗೆ. ಇಲ್ಲಿ ಕಸ್ಟಮರ್ಸು ನಮಗೆ ಬಂದೇ ಇಲ್ಲ ಅಂತ ಹೇಳ್ಬಿಟ್ಟು ಪಾಪ ಎಷ್ಟು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜ್ ಮಾಡ್ತಾರೆ. ಅದಿದೆಯಲ್ಲ ಕಂಪ್ಲೇಂಟ್ಸ್ ಏನು ಗೊತ್ತಾ, ಒಂದೊಂದು ಟೈಮ್ ಕೆಲವೊಂದು ಟೈಮು ಎಂಕ್ವೈರೀಸ್ ಬರೋದಕ್ಕಿಂತ ಹೆಚ್ಚಾಗಿ ಕಂಪ್ಲೇಂಟ್ಸ್ ಜಾಸ್ತಿ ಬರ್ತಾ ಇರುತ್ತೆ. ಸೊ ಎಲ್ಲಾನು ಇವಾಗ ಹೆಂಗೆ ಸೋಷಿಯಲ್ ಮೀಡಿಯಾನಲ್ಲಿ ಇರಬೇಕಾದ್ರೆ ಪಾಸಿಟಿವ್ ಹೆಂಗೆ ತೊಗೊಬೇಕು, ಪಾಸಿಟಿವ್ ಆಗಿ ನೆಗೆಟಿವ್ ಆಗಿ ತೊಗೊಳಕ್ಕೆ ರೆಡಿ ಇರಬೇಕು ಅಂತ ಹೇಳ್ತಿರ್ತೀವಲ್ಲ, ಹಾಗೇನೆ ಇದೂ ಅಷ್ಟೇ. ಹೆಂಗೆ ಎಷ್ಟು ಎನ್ಕ್ವೈರೀಸ್ ಬರ್ತಾ ಇರುತ್ತೋ ಅಷ್ಟೇ ಕಂಪ್ಲೇಂಟ್ಸ್ ನಮ್ಗೆ ಇನ್ನೂ ರೀಚ್ ಆಗಿಲ್ಲ, ನಂಗೆ ಇನ್ನೂ ರೀಚ್ ಆಗಿಲ್ಲ, ಯಾಕೆ ಯಾಕೆ ಅಂತ ಹೇಳ್ಬಿಟ್ಟು ಅಷ್ಟೇ ಹೇಳ್ತಾ ಇರ್ತಾರಲ್ಲ, ಅದೂ ತುಂಬ ಟೆನ್ಷನ್, ಯಾಕೆ ರೀಚ್ ಆಗಿಲ್ಲ, ಯಾಕೆ ಅಂತಂದರೆ ನಾವು ಅಮೌಂಟ್ ಹಾಕಿರ್ತೀವಿ, ಇವಾಗ ಅವರೇನು ಅಮೌಂಟ್ ವಾಪಸ್ ಹಾಕಿ ಅಂತ ಹೇಳ್ಬಿಡ್ತಾರೆ, ಹಾಕ್ಬಿಡ್ಬೋದು, ಆಮೇಲೆ ನನಗೆ ತಾನೇ ಲಾಸ್ ಆಗೋದು. ಸೊ ಅದೆಲ್ಲ ಇದೆ ತುಂಬಾ ಒಂಥರ ಎಲ್ಲ ಕಷ್ಟನೂ ಎಲ್ಲ ಕೆಲಸನೂ ಈಸಿ ಎಲ್ಲ ಕಷ್ಟನೇ, ಅದನ್ನು ಹೆಂಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ಮೇಯ್ನು. ಕೆಲವೊಂದು ಟೈಮ್ ಕಷ್ಟ ಅನ್ನೋ ಥರ ಫೀಲ್ ಆಗುತ್ತೆ, ಕೆಲವೊಂದು ಟೈಮ್ ನಗ್ನಗ್ತಾ ಎಲ್ಲರೂ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಅಂದರೆ ಹೆಲ್ತ್ ಚೆನ್ನಾಗಿರಬೇಕು, ನಮಗೆ ತಲೆನೋವು ಇರಬಾರ್ದು, ಯಾವುದೇ ನೋವುಗಳಿರಬಾರ್ದು. ಎಷ್ಟು ಜಾಲಿಯಾಗಿ ನಾವು ಕೆಲಸ ಮಾಡ್ತಾ ಹೋಗ್ತಿರ್ತೀವಿ ಗೊತ್ತಾ. ನಾನು, ಅಂಜು, ಕವಿತಾ, ರಕ್ಷಿತ್ ಕೆಲವೊಂದು ಟೈಮ್ ಬಂದಿರ್ತಾನೆ, ಆ ಟೈಮಲ್ಲಿ ಚೆನ್ನಾಗಿರುತ್ತೆ. ಸಂಜೆ ಟೈಮ್ ಅವನು ಇದ್ದಾಗ ಮಾತಾಡಿಕೊಂಡು ಅವನು ತಮಾಷೆ ಮಾಡ್ತಾ ಇರ್ತಾನೆ, ಚೆನ್ನಾಗಿ ಹರಟೆ ಹೊಡ್ಕೊಂಡು ಮಾಡ್ಕೊಂಡು ಬಿಡ್ತೀವಿ. ಅದೇ ಏನಾದರೂ ತಲೆನೋವಿದ್ರೆ, ಇಲ್ಲ ಅವ್ರು ನಮ್ಮ ಮೂರು ಜನದಲ್ಲಿ ಯಾರು ಒಬ್ರಿಗೆ ತಲೆನೋವು ಅಂತಂದರೆ ಸೈಲೆಂಟ್ ಕೆಲಸ ನಡೀತಾ ಇರುತ್ತೆ. ಸೊ ಹಿಂಗಾಗ್ತಾ ಇರುತ್ತೆ. ಒಟ್ಟಿನಲ್ಲಿ ಕೆಲಸ ಸಾಗ್ತಾ ಇದೆ ಫ್ರೆಂಡ್ಸ್, ಈ ರೀತಿ ನಡೀತಾ ಇದೆ. ಸೊ ಇಷ್ಟೇ, ಇಷ್ಟು ನನ್ನ ಇವತ್ತಿನ ವ್ಲಾಗ್ ಕೂಡ. ಬೆಳಗ್ಗೆ ತಿಂಡಿ ಆಯಿತು, ಮಧ್ಯಾಹ್ನ ಅಡುಗೆ ಆಯಿತು. ಇವಾಗ ಮಧ್ಯಾಹ್ನ ಅಡುಗೆ ಅಂದರೆ ಇಡ್ಲಿ ಶೇಂಗಾ ಚಟ್ನಿ ಆಯಿತು. ಇವಾಗ ಬಂದು ಅಡುಗೆ ಮಾಡಿದೆ ಬಸ್ಸಾರು. ಅದೇನು ರೆಸಿಪಿ ಯಾವಾಗಲೂ ಶೇರ್ ಮಾಡ್ತಾ ಇರ್ತೀನಲ್ಲ, ಇನ್ನೇನು ನಿಮ್ಗೆ ಶೇರ್ ಮಾಡೋದಂತ ಶೇರ್ ಮಾಡಿಲ್ಲ ಅಷ್ಟೇ. ಓಕೆನಾ, ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಒಂದು ಶಾರ್ಟ್ ಶಾರ್ಟ್ ಎಷ್ಟೆಷ್ಟಾಗುತ್ತೋ ನನ್ನ ಲೈಫ್ ಸ್ಟೈಲ್ ಏನೇನು ನಡೀತಾ ಇದೆ, ನನ್ನ ಬ್ಯುಸಿ ರೊಟೀನ್ ಲೈಫ್ ಸ್ಟೈಲ್ನ ನಾನು ಅಷ್ಟಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಓಕೆನಾ, ನಾನು ಮಧ್ಯಾಹ್ನ ಹೇಳಿದ್ನಲ್ಲ, ಏನು ಕೈ ತುಂಬ ಕೆಲಸ, ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ. ಸೂಪರ್ ನಿಖಿತಾ.
ಓಕೆ ಫ್ರೆಂಡ್ಸ್, ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. ಈ ವ್ಲಾಗ್ ಏನೋ ನಿಮ್ಗೆ ಇಷ್ಟ ಆದರೆ, ನಾನು ಹೇಳಿದ್ದು ಕರೆಕ್ಟ್ ಅಂತ ಅನ್ಸಿದ್ರೆ ಒಂದು ಲೈಕ್ ಮಾಡಿ, ಓಕೆನಾ? ಓಕೆ, ನಾನು ಈ ಈ ಈ ಈ ಹೇಳಿದ ಡೈಲಾಗ್ ಇದೆಯಲ್ಲ, ಅದು ಇಷ್ಟ ಆಗಿದೆ ಅಂತ ನನಗೆ ಗೊತ್ತಾಗುತ್ತೆ. ಒಂದೇ ಒಂದು ಲೈಕ್ ಮಾಡಿ. ಇಷ್ಟ ಆಗಲಿಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ, ಓಕೆನಾ? ಸೊ ಓಕೆ, ಮತ್ತೆ ಇನ್ನೊಂದು ಬ್ಲಾಗ್ನಲ್ಲಿ ಸಿಗುವ. Thank you for watching. Bye.